ನಮಸ್ತೆ ಸ್ನೇಹಿತರೆ, ಇದೊಂದು ತಾರ್ ರೋಡ್ಗೆ ಅಟ್ಯಾಚ್ ಆಗಿರೋ ಪ್ರಾಪರ್ಟಿ ಸ್ನೇಹಿತರೆ. ಅಕ್ಕಪಕ್ಕ ಎಲ್ಲ ಕಮರ್ಷಿಯಲ್ ಜಾಗ ಆಗೋೈತೆ. 2 ಎಕರೆ 20 ಕುಂಟೆ ಐತೆ ಸ್ನೇಹಿತರೆ. ಸುತ್ತ ಫೆನ್ಸಿಂಗ್ ಆಗೈತೆ. ವಾಸಕ್ಕಾಗಿ ಒಂದು ಮನೆಯೂ ಕಟ್ಸ್ಕೊಂಡವ್ರ ಸ್ನೇಹಿತರೆ. ಒಂದು ಬೋರ್ವೆಲ್ ಐತೆ, 2.5 ಇಂಚ್ ನೀರೈತೆ ಸ್ನೇಹಿತರೆ. 150 ತೆಂಗಿನ ಸಸಿ ಹಾಕವ್ರೆ, ಒಂದು 10 ಸಪೋಟ ಹಾಕವ್ರೆ, ಮಾವಿನಕಾಯಿದು ಒಂದು 10 ಹಾಕವ್ರೆ ಸ್ನೇಹಿತರೆ. ನ್ಯಾಷನಲ್ ಹೈವೇ ರೋಡಿಂದ ಒಂದು ಅರ್ಧ ಕಿಲೋಮೀಟ್ರ್ ಐತಿದೆ. ಮೈಸೂರಿಂದ 45 ಕಿಲೋಮೀಟ್ರ್ ಐತಿದೆ. ನಂಜನಗೂಡಿಂದ 16 ಕಿಲೋಮೀಟ್ರ್ ಐತಿದೆ. ಜರ್ನಲ್ ಪ್ರಾಪರ್ಟಿ ಸ್ನೇಹಿತರೆ ಇದು. ಕುಂಟೆಗೆ 1,65,000 ರೂಪಾಯಿ ಹೇಳ್ತವ್ರೆ. ರೇಟಲ್ಲಿ ನೆಗೋಷಿಯಬಲ್ ಐತಿದೆ ಸ್ನೇಹಿತರೆ. ಇದ್ರ ಬಗ್ಗೆ ಏನಾದರೂ ಹೆಚ್ಚಾಗಿ ಮಾಹಿತಿ ಬೇಕಾದ್ರೆ ಈ ಮೇಲ್ಗಡೆ ಕೊಟ್ಟಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you for watching ಸ್ನೇಹಿತರೆ.